ಸಾಹೇಬ್ರು ಏಳೂವರೆ ವರ್ಷ ಆಯ್ತು ಶಾಸಕರಾಗಿ. ಹೇಳತ್ ಹೇಳು, ಇಂಥದೊಂದು ಅಭಿವೃದ್ಧಿ ಕೆಲಸ ದೊಡ್ಡ ಮಟ್ಟದ ಕ್ಷೇತ್ರದಲ್ಲಿ ಮಾಡಿನ ಅಂತ ಹೇಳತ್ ಹೇಳು. ಒಂದೇ ಒಂದು ದಿನ ಸಚಿವ ಸಂಪುಟದಲ್ಲಿ ಅಧಿವೇಶನದಲ್ಲಿ ಯಾವುದು ಬಜೆಟ್ ಬಜೆಟ್ದಲ್ಲಿ ನಮ್ಮ ತಾಲೂಕಿಗೆ ಅಂತೇಳಿ ಒಂದು ವಿಶೇಷವಾದಂತ ಯೋಜನೆಯನ್ನ ಇವರಿಗೆ ತರಲಿಕ್ಕೆ ಆಗಿಲ್ಲ. ಯಾಕೆ ಇವರು ರೂಲಿಂಗ್ ಪಾರ್ಟಿಯಲ್ಲಿ ಇರಬೇಕು? ಮೊನ್ನೆ ಕಲಬುರಗಿಯಲ್ಲಿ ಹೋದ ವರ್ಷ ಸಚಿವ ಸಂಪುಟ ಸಭೆ ನಡೀತು, ಏನ್ ನಮ್ಮ ಅಫ್ಜಲ್ಪುರಕ್ಕೆ ಒಂದು ಯೋಜನೆ ತಗೊಂಬಂದ್ರು? ಇವತ್ತು ಅಫ್ಜಲ್ಪುರ ಪಟ್ಟಣಕ್ಕೆ ಒಳಚರಂಡಿ ವ್ಯವಸ್ಥೆ ಇಲ್ರಿ. ಎಂತ ಕೆಟ್ಟ ಪರಿಸ್ಥಿತಿ. ಶಾಸಕರು, ಶಾಸಕರ ಸುಪುತ್ರರು ಮಂದಿಗೆ ಏನು ಮಾತಾಡಲ್ಲ ಬಿಟ್ರೆ ಅವ್ರ ಬಳಿ ಎಲ್ಲರಿಗಿಂತ ಎಷ್ಟು ಕೆಟ್ಟ ಗುಣಗಳು ಇರ್ಬೇಕು ಅವು. ಸೊ ಯಾಕೆ ಈ ಮಾತು ಹೇಳ್ತೀನಂದ್ರೆ, ಇಡೀ ಬೊಬ್ಬೆ ಹೊಡೆದ್ರೆ ಇಡೀ ತಾಲೂಕಿನ ಜನ, ಸಾಮಾನ್ಯ ಜನ ಹಿಡ್ಕೊಂಡು, ಹೋರಾಟಗಾರ ಹಿಡ್ಕೊಂಡು, ವಿರೋಧ ಪಕ್ಷದವ್ರು ಹಿಡ್ಕೊಂಡು ಎಲ್ಲರೂ ಅಫ್ಜಲ್ಪುರದಾಗ ಡಿವೈಡರ್ ಎಂತ ಡಿವೈಡರ್ ಮಾಡ್ತಾರ ಅಂತೇಳಿ ಪ್ರತಿಯೊಬ್ರು ಸ್ಟೇಟ್ಮೆಂಟ್ ಕೊಟ್ರಿ. ಆ ಬಡದಾಳ ಫಾರೆಸ್ಟ್ ತಂದು ಗಿಡಗಳು ಹಸ್ತಿರೋದು ನಿಮ್ಮ ನಾಚಿಕೆ ಆಗದ್ ಬಿಟ್ಟು ನಾಚಿಕೆನೇ ಆಗಲ್ಲ ಅಂತ ನಾನು ಅನ್ಕೊಂಡೆ. ಅಲ್ಲಿ ಹೋಗ್ರಿ, ಆಲ್ಮೇಲೆ ಹೋಗ್ರಿ, ಹೋಗ್ರಿ, ಅಪ್ಪ ಮಕ್ಕಳು ನೋಡ್ಕೊಂಡ್ರೆ ಬರ್ರಿ. ನಮ್ಮಲ್ಲಿ ಇದು ಯಾಕೆ ಪರಿಸ್ಥಿತಿ ಇದು? ನಾವು ಕೇಳ್ತಾ ಇಲ್ಲೋ, ನಮ್ಮ ತಾಲೂಕಿನ ಜನ ದಡ್ಡು, ನಾವು ದಡ್ಡು, ಏನ ಅವರೇ ಇವತ್ತು ಉದ್ದೇಶಪೂರ್ವಕ ಮಾಡ್ತಾರೆ ನೋಡ್ರಿ. ಈ ತಾಲೂಕಿನ ಕೆಳವರ್ಗದ ಜನರಿಗೆ ಒಂದು ಒಂದು ಮಾತನ್ನ ಹೇಳಿಕೆ ಬಯಸ್ತೇನೆ. ಅಪ್ಪುಗೆ ಶಾಸಕ ಮಾಡಿದೀವಿ, ಅಪ್ಪುಗೆ ಶಾಸಕ ಮಾಡಿದೀವಿ ಎಂ ವೈ ಪಾಟೀಲ್ರನ್ನ, ಅರುಣಗೌಡ ಜಿಲ್ಲಾ ಪಂಚಾಯತ್ ಸದಸ್ಯನೂ ಮಾಡಿದ್ವಿ, ಎಚ್ ಕೆ ಸೊಸೈಟೀಸ್ ಡೈರೆಕ್ಟ್ರು ಆಗ್ಯಾರ, D C C bank director ಅವರೇ ಆತಾರ. ಇವತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆ ನಿಗಮನೂ ಎಂ ಎಲ್ ಎನ್ ಮಗನೇ ಆಗದಾದ್ರ ಇವ್ರೆಲ್ಲರೇನು ಓಟು ಹಾಕ್ಲಿಕ್ಕೆ ಹುಟ್ಟಿದಾರ? ದಲಿತರು ಯಾರು ಕಣ್ಣಿಗೆ ಕಾಣ್ಲಿಲ್ಲ. ವಿಚಾರವಂತರು, ಕಾಂಗ್ರೆಸ್ ಪಕ್ಷದ ಕಳಕಳಿಯನ್ನು ಇಟ್ಕೊಂಡು ಇಡೀ ಜೀವನ ಪೂರ್ತಿ ಹೋರಾಟ ಮಾಡಿದಂಥವ್ರು ಯಾವ ದಲಿತ ಸಮಾಜ ಒಬ್ಬ ನಾಯಕ ಕಾಣ್ಲಿಲ್ಲ. ಇಡೀ ಮುಸಲ್ಮಾನರು ನಮ್ಗೆ ಓಟ್ ಹಾಕಿದ್ರು ಅಂತ ಮಾತಾಡ್ತೀರಿ, ಮುಸಲ್ಮಾನರು ನಮ್ ಜೊತೆ ನಿಮ್ ಜೊತೆ ಇದ್ದೀವಿ ಅಂತ ಮಾತಾಡ್ತೀರಿ. ಯಾರು ಮುಸಲ್ಮಾನ್ ನಾಯಕರು ಒಬ್ರು ಇರ್ಲಿಲ್ವಾ ಅಫ್ಜಲ್ಪುರದಲ್ಲಿ? ಏನ್ ಅವರೆಲ್ಲ ದುಡಿಲಿಕ್ಕೆ ಓಟ್ ಹಾಕ್ಲಿಕ್ಕೆ ಹುಟ್ಟಿದಾರ? ಕುರುಬ ಸಮಾಜದಲ್ಲಿ ಯಾರು ಲೀಡರ್ಗಳಿಲ್ಲ? ನಿಮ್ ಪಕ್ಷ ರೀ, ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆ ಇರೋಂಥವ್ರು ಕೋಲಿ ಸಮಾಜದಲ್ಲಿ ಯಾರು ಇರಲ್ವಾ? ಇದ್ದಿಲ್ಲ. ಇವತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಸಮಾಜದವ್ರು ಈ ತಾಲೂಕಿನಲ್ಲಿ ಒಬ್ರು ಕೂಡ ನಿಮ್ಮ ಕಣ್ಣಿಗೆ ಕಾಣ್ಲಿಲ್ಲ ನಿಷ್ಠಾವಂತರು. ಅಪ್ಪ ಎಂ ಎಲ್ ಎ, ಮಗ ನಿಗಮ, ಮತ್ತ ನಾಳೆಗೆ ಎರಡ್ ಸಾವಿರ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆಗೆ ಮಗನೇ ಮತ್ತೆ ಎಂ ಎಲ್ ಎ ಟಿಕೆಟ್ ತಗೊಳ್ಳೋದು. ಇವರೆಲ್ಲರೂ ಕೂತು ತಾಳಿ ಹೊಡೆದು ಓಟ್ ಹಾಕಿ ರಾಜ ಮಾಡಿ ಕಳ್ಸೋದು. ಕೋಟಿ ಕೋಟಿ ಲೂಟಿ ಮಾಡಿ ದೊಡ್ಡ ದೊಡ್ಡ ಮನಿ ಬಂಗ್ಲೆ, ಬೆಂಗಳೂರಾಗ ಮನಿ ಕಟ್ಕೊಂಡು ದೊಡ್ಡ ದೊಡ್ಡ ಆಸ್ತಿಗಳನ್ನು ಖರೀದಿ ಮಾಡ್ಕೊಂಡು ಈ ತಾಲೂಕಿನಲ್ಲಿ ಹತ್ತು ಹದಿನೈದು ಪರ್ಸೆಂಟ್ ಪರ್ಸೆಂಟೇಜ್ ಇಟ್ಟು ಲೂಟಿ ಮಾಡೋ ಕೆಲಸ ನಡೆದಿದೆ. ಹೇಳ್ತೀರಾ, ಬರ್ತೀರಾ ಬಹಿರಂಗ ಚರ್ಚೆಗೆ? ಕೆ ಕೆ ಆರ್ ಡಿ ಬಿ ಅಲ್ಲಿ ಬಂದಂತ ಅನುದಾನವನ್ನು ಎಷ್ಟು ಲೂಟಿ ಮಾಡ್ಲಿಕತ್ತೀರಿ ನೀವು? ನೀವು ಮಾಡಿದಂತ ಕಾಮಗಾರಿ ಆರು ತಿಂಗಳ ವರ್ಷ ಉಳಿಯಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿ.